ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಳೆಯಿಲ್ಲದ ಚಂದ್ರನ ಪರಿಯಂತೆ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ ಬಣ್ಣ, ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿನೋಡ, ಕಾಲಿಲ್ಲದ ನಡೆ ಕಣ್ಣಿಲ್ಲದ ನೋಟ, ಹಾಲಿಲ್ಲದ ತುಪ್ಪದ ಪರಿನೋಡ, ನಾಲಗೆಯಿಲ್ಲದ ರುಚಿ ಕಿವಿಯಲ್ಲಿ ಕೇಳದೆ, ನಾಲಗೆ ಇಲ್ಲದ ರುಚಿ ಕಿವಿಯಲ್ಲಿ ಕೇಳದೆ, ಹೇಳುವ ಪರಿ ಶಿವಯೋಗ ಶಿವಯೋಗ. ಹೂವಿಲ್ಲದ ಕಂಪು ಹೊನ್ನಿಲ್ಲದ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ, ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ, ನಾದವ ಮಾಡಿದ, ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು. ವೇದವನೋದಿದ ಬ್ರಹ್ಮನ, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದ ಪ್ರಿಯ ಶಿವನಲ್ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ, ನಾದ ಪ್ರಿಯ.
ಅಲ್ಲ, ವೇದ ಪ್ರಿಯನು ಅಲ್ಲ, ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ, ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನಲ್ಲವಯ್ಯ. ಇದು ವಿಶ್ವಗುರು ಬಸವಣ್ಣನವರ ಒಂದು ವಚನ, ತುಂಬಾ ಜನಪ್ರಿಯವಾದ ವಚನ ಇದು. ತುಂಬಾ ನೀವು ಕೇಳಿರ್ತೀರಿ ತುಂಬಾ ಕಡೆ. ಈ ವಚನದಲ್ಲಿ ಅವ್ರು ಹೇಳ್ತಾರೆ, ಭಕ್ತಿ ಬಗ್ಗೆ ಹೇಳ್ತಾರೆ. ಸೊ ನಾವಿವತ್ತು ಭಕ್ತಿ ಅಂದ್ರೆ ಏನು, ಭಕ್ತಿ ಯಾವ್ಯಾವ ರೀತಿಯಲ್ಲಿ ಇರುತ್ತೆ, ನಾವು ಯಾವ್ಯಾವ ರೀತಿಯಲ್ಲಿ ಭಕ್ತಿ ಮಾಡಬಹುದು. ಸಾಮಾನ್ಯವಾಗಿ ಆ ಎಲ್ಲರೂ ತಿಳ್ಕೊಂಡಿರ್ತೀವಿ, ಜನಸಾಮಾನ್ಯರು ದೇವರು ಯಾವ ರೀತಿ ಭಕ್ತಿ ನಮ್ಮಿಂದ ನಿರೀಕ್ಷೆ ಮಾಡ್ತಾನೆ ಅಂತಂದ್ರೆ, ನಾವು ಅವ್ರಿಗೇನಾದ್ರೂ ದೇವರಿಗೆ ಹರಕೆ ಹೊತ್ಕೊಂಡು ಏನ್ ನಾವು ಸಲ್ ಆ ಮನದಲ್ಲಿ ಏನ್ ಮಾಡ್ಕೊಂಡಿರ್ತೀವಲ್ಲ ಸಂಕಲ್ಪ, ಅದನ್ನ ಹೋಗಿ ದೇವರಿಗೆ ಅರ್ಪಣೆ ಮಾಡಿದಾಗ ನಮ್ಗೆ ದೇವರಿಂದ ಆ ಕೃಪೆ ನಮ್ಗೆ ಪ್ರಾಪ್ತಿ ಆಗುತ್ತೆ. ಅಥವಾ ದೇವರು ದುಡ್ಡು, ಐಶ್ವರ್ಯ, ಏನೋ ಚಿನ್ನದ ಒಡವೆ ಏನೇನೋ ಕೊಟ್ರೆ ಆ ಪರಮಾತ್ಮ ನಮ್ಗೆ ಒಲಿತಾನೆ ಅಂತ ಸಾಮಾನ್ಯವಾಗಿ ಆ ಸಾಮಾನ್ಯ ಜನರು ತಿಳ್ಕೊಂಡಿರ್ತಾರೆ. ಸೊ ಯಾವಾಗ್ಲೂ ಕೂಡ ನೋಡ್ರಿ, ಆ ಭಗವಂತ ನಮ್ಮಿಂದ ಏನು ನಿರೀಕ್ಷೆ ಮಾಡೋದಿಲ್ಲ. ಅದನ್ನ ಏನ್ ನಿರೀಕ್ಷೆ ಮಾಡ್ತಾನೆ, ಒಳ್ಳೆ ನಿಷ್ಕಲ್ಮಶವಾದ ಭಕ್ತಿ. ಇವಾಗ ಈ ಭಕ್ತಿ ವಿಷಯವಾಗಿ ಒಂದು ದೃಷ್ಟಾಂತವನ್ನ ನಾವು ನೋಡೋಣ ಇವತ್ತು. ಹೀಗೆ ಆ, ಒಂದು ಆ, ಒಂದು ಊರಲ್ಲಿ ಒಬ್ರು ಕಲೆಕ್ಟರ್, ಡಿ ಸಿ ಇರ್ತಾರೆ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಂತ ಹೇಳ್ತಾರಲ್ಲ, ಡಿ ಸಿ ಇರ್ತಾನೆ. ಅವನು ತುಂಬಾ ಕಷ್ಟಪಟ್ಟ ಮೇಲೆ ಬಂದಿರ್ತಾನೆ. ಅವನಿಗೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಜಾಬ್ ಬರುತ್ತೆ. ತುಂಬಾ ಚಿಕ್ಕದಾದ ಕುಟುಂಬ, ತುಂಬಾ ಸಂತೋಷವಾಗಿ ಬದುಕ್ತಿರ್ತಾರೆ. ಒಬ್ಬ ಮಗ ಇರ್ತಾನೆ, ಚಿಕ್ಕ ಮಗು, ಒಂದ್ ಮೂರರಿಂದ ನಾಲ್ಕು ವರ್ಷ, ಐದು ವರ್ಷದೊಳಗೆ ಇರಬಹುದು. ಸೊ ಹೀಗೆ ಒಂದಿನ ಅವರು ಗಂಡ ಹೆಂಡತಿ ಮಗು ಜಾತ್ರೆಗೆ ಹೋಗ್ತಾರೆ. ಜಾತ್ರೆಗೆ ಹೋದಾಗ ಏನ್ ಮಗು ಗೊತ್ತಲ್ಲ, ಮಕ್ಳೇ ಅಲ್ಲಿ ಏನ್ ಕೇಳ್ತಾ ಅಲ್ಲಿ ನೋಡ್ತಾರೆ, ಅದು ಬೇಕು. ಕೊಡ್ಸೋವರ್ಗು ತುಂಬಾ ಹಠ ಮಾಡ್ತಾರೆ, ಕೊಡ್ಸೋವರ್ಗು ಬಿಡೋದಿಲ್ಲ ಮಕ್ಕಳು. ಸೊ ಅವನ್ ಏನ್ ಮಾಡ್ತಾನೆ, ಡಿಸ್ಟ್ರಿಕ್ಟ್ ಡಿ ಸಿ ಮಗ, ಅಮ್ಮ ಅಮ್ಮ ನನಗೆ ಕತ್ತೆ ಬೇಕು ಅಂತ ಕೇಳ್ತಾನೆ. ಸೊ ಎಲ್ಲಾ ಆ, ಬೇರೆ ಬೇರೆ ಎಲ್ಲಾ ಸಾಮಾನುಗಳು ಬಿಟ್ಟು ಕತ್ತೆ ಬೇಕು ಅಂತ ಹಠ. ಅಂದ್ರೆ ಕತ್ತೆ ಹೋಗ್ತಿರ್ತಾವ ಜ- ಹಳ್ಳಿಗಳಲ್ಲಿ ನೋಡ್ತಿರ್ತೀವಲ್ಲ, ಕತ್ತೆ ಮೇಲೆ ಈಗ ಜಾತ್ರೆಗಳು ಬಂದ್ರು ಕೂಡ ಕತ್ತೆ ಮೇಲೆ ಸಾಮಾನುಗಳನ್ನ ಹೇರ್ಕೊಂಡು ಕರ್ಕೊಂಡ್ ಬಂದಿರ್ತಾರೆ. ಸೊ ಈ ರೀತಿ ನೋಡ್ತಾನೆ ಮಗ, ಕೇಳ್ತಾನೆ ಅವ್ರ ಅಮ್ಮನ ಮುಂದೆ ಹೇಳ್ತಾನೆ, ಅಮ್ಮ ಅಮ್ಮ ನನ್ ಕತ್ತೆ ಬೇಕು, ಕತ್ತೆ ಕೊಡ್ಸು.
ಅವಾಗ ಅವರಪ್ಪ ಹೇಳ್ತಾನೆ, ಆ, ಲೇ ಲೇ ಏನ್ ಲೇ ನಿನ್ ಮಗ, ಆ, ನಾನ್ ನೋಡಿದ್ರೆ ಡಿ ಸಿ ಇಷ್ಟೆಲ್ಲ ಬೇರೆ ಬೇರೆ ಎಲ್ಲ ಸಾಕಷ್ಟು ಚೆನ್ನಾಗಿರೋ ಆ, ಸಾಮಾನ್ಗಳಿದೆ, ಕ- ಏನೋ ಗಾಡಿಗಳಿದೆ, ಪ್ಲಾಸ್ಟಿಕ್ ಸಾಮಾನ್ಗಳು ತುಂಬಾ ಚೆನ್ನಾಗಿರೋ ಎಲ್ಲ ಇದೆ, ನೀ ಏನ್ ಬೇಕಾದ್ರೂ ಕೊಡಿಸ್ತೀನಿ, ಕತ್ತೆ ಕೊಡ್ಸೋದ, ನಾನು ಡಿ ಸಿ, ಅದ್ ಹೆಂಗ್ ನಾನು ಕೊಡಿಸ್ಬೇಕು, ಇಲ್ಲ ಇಲ್ಲ ಕೊಡ್ಸಕ್ಕಾಗಲ್ಲ, ಸಮಾಧಾನ ಮಾಡು ಅಂತ ಹೇಳ್ತಾನೆ. ಸರಿ ಆಯ್ತು, ಅವರಮ್ಮ ಸಮಾಧಾನ ಮಾಡಕ್ ಹೋಗ್ತಾನೆ. ಮಗುಗೆ ಅದು ಏನ್ ಮಾಡಿದ್ರು ಸಮಾಧಾನ ಆಗೋದೇ ಇಲ್ಲ. ಇಲ್ಲ ನನ್ ಕತ್ತೆ ಬೇಕೇ ಬೇಕು, ಇಲ್ಲ ಅಂದ್ರೆ ನಾನು ಇಲ್ಲಿಂದ ಕೆಳಗ್ ಕುತ್ಕೊಂಡ್ ಗೊತ್ತಲ್ಲ ಮಕ್ಳು ಹೇಗ್ ಆಟ ಮಾಡ್ತಿದ್ರು, ರಚ್ಚ ಆಟ ಶುರು ಮಾಡ್ಬಿಡ್ತು, ಇಲ್ಲ ಕೊಡ್ಸೋವರ್ಗು ನಾನ್ ಬಿಡಲ್ಲ, ಕತ್ತೆ ಬೇಕೇ ಬೇಕಮ್ಮ ನಂಗ, ತುಂಬಾ ಹಠ ಮಾಡ್ತಾನೆ ಮಗ. ಸರಿ ಅವಾಗ ಏನ್ ಮಾಡ್ತಾನೆ, ತಾಯಿ ಹೇಳ್ತಾಳೆ, ಮತ್ತೇನ್ ಮಾಡೋದ್ರಿ ಮಗು ಸುಮ್ನೆನ ಆಗ್ತಾ ಇಲ್ಲ, ಹ್ಮ್, ಕೊಡಿಸ್ಬಿಡ್ರಿ ಕೊಡಿಸ್ಬಿಡ್ರಿ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ಕತ್ತೆ ಕೊಡ್ಸಕ್ ನಾ ಏನಾದ್ರೂ ಸಾಧ್ಯ ಸಾಧ್ಯನೇ ಇಲ್ಲ ನಾ ಕತ್ತೆ ಕೊಡ್ಸಕ್, ನೀ ಏನ್ ಬೇಕಾದ್ರೂ ಕೇಳು, ಎಲ್ಲ ಬೇಕಂದ್ರೆ ತಂದ್ ಕೊಡ್ತೀನಿ ನಿನ್ ಮಗನಿಗೆ, ಕತ್ತೆ ಮಾತ್ರ ಕೊಡ್ಸಕ್ ಆಗಲ್ಲ. ಸರಿ ಹಾಗಿದ್ರೆ ನೀವೇ ಕತ್ತೆ ಆಗ್ಬಿಡಿ ಅಂತ. ಸರಿ ಅವರಮ್ಮ ಅಂತಾಳೆ, ಆ, ಏನೇ ನೀ ಹೇಳ್ತಿರೋದು ಅಂತಂತ. ಮತ್ತ ಇನ್ನೇನ್ ಮಾಡೋದು, ನಿಮ್ ಕತ್ತೆ ಕೊಡ್ಸಕ್ ಆಗಲ್ಲ, ಅಟ್ಲೀಸ್ಟ್ ನೀವೇ ಕತ್ತೆ ಆಗ್ಬಿಡಿ, ಆ, ಮಗುಗ್ ಏನ್ ಗೊತ್ತಾಗತ್ತೆ ಕತ್ತೆ ಅಂತ ಹೇಳ್ತೀನಿ, ನಾನ್ ಹೇಗೂ ದೇವಸ್ಥಾನದಲ್ಲಿ ಇದೀವಿ, ಏನಾದ್ರು ಈ ದೇವಸ್ಥಾನದಲ್ಲಿ ಏನಾದ್ರು ಒಂದ್ ಕೌದಿನ ಏನಾದ್ರು ಇಸ್ಕೊಂಡ್ ಬರ್ತೀನಿ ನಾನು, ಕೌದಿ ನಿಮ್ ಮೇಲ್ ಹಾಕ್ತೀನಿ, ನೀವ್ ಹಿಂಗ ಮೊಣಕಾಲ ಊರ್ಕೊಂಡು ನಿಂತ್ಕೊಳ್ರಿ, ನಿಮ್ ಮೇಲ್ ಕೌದಿ ಹಾಕ್ತೀನಿ, ಅದೇ ಕತ್ತೆ ಅಂತ ತಿಳ್ಕೊಂಡ್ ಮಗನ್ ತೋರ್ಸ್ಬಿಡೋಣ, ಸಮಾಧಾನ ಆಗುತ್ತೆ ಅಂತ. ಹ್ಮ್ ಮತ್ ಇನ್ನೇನ್ ಮಾಡೋದು, ಮಗನ್ಗೋಸ್ಕರ ಅಷ್ಟಾದ್ರೂ ಮಾಡೋಣ ಬಿಡು ಅಂತೇಳಿ ಸರಿ ಅಂತೇಳಿ ಡಿ ಸಿ ಒಪ್ಕೊಂತಾನೆ. ಸರಿ ಆಯ್ತು, ಅವ್ರು ಅವ್ನ ಹೆಂಡತಿ ಹೋಗಿ ಅಲ್ಲಿ ಒಳಗಡೆ ಏನೋ ಒಳ್ಳೆ ಕೌದಿ, ಚೆನ್ನಾಗಿರೋ ಕೌದಿ ಇಸ್ಕೊಂಡ್ ಬರ್ತಾರೆ. ಮಠದಲ್ಲಿ ಅಂದ್ರೆ ಎಲ್ಲ ವಸತಿ ಎಲ್ಲ ಇರುತ್ತಲ್ಲ ಒಂದ್ ಮಠದಲ್ಲಿ. ಸರಿ ಹೋಗಿ ಕೌದಿ ಇಸ್ಕೊಂಡ್ ಬಂದು ಆಯ್ತು, ಅಲ್ಲಿ ಆ, ಪ್ರಾಂಗಣ ಇರ್ತೈತೆ ಹೊರಗಡೆ, ಯಾರು ಇಲ್ದಲ್ಲಿ ಮಾಡ್ಬೇಕಲ್ಲ ಇದನ್ನ. ಸರಿ ಆಯ್ತು, ಮಗನ್ಗೋಸ್ಕರ ಮಾಡೋಣ ಅಂದ್ಬಿಟ್ಟು ತೀರ್ಮಾನ ಮಾಡಿ ಆ ಕೌದಿ ತಂದ್ ಹಾಕ್ತಾಳೆ. ಅವ್ನ್ ಕೆಳಗ್ ಬಗ್ಗೆ ನಿಂತ್ಕೊಂತಾನೆ ಕೌದಿ ಮೇಲೆ. ಆ ಒಳಗ ಇನ್ನೊಂದ್ ಕಡೆ ಇರ್ತೈತ್ ಮಗು, ಹೋಗು ನಿನ್ ಮಗನ್ ಕರ್ಕೊಂಬ, ಮೊದ್ಲು ತೋರ್ಸ್ಬಿಟ್ಟು ಸಮಾಧಾನ ಮಾಡ್ಕೊಂಡ್ ಹೋಗೋಣ ಮನೆಗೆ ಅಂತ. ಆಯ್ತು, ಮಗುನ್ ಎತ್ಕೊಂಡ್ ಬರ್ತಾಳ ಆಕಿ. ಆ ಪುಟ್ಟ ಬಾಯಿ ಪುಟ್ಟ ಅಂತ ಸಮಾಧಾನ, ತುಂಬಾ ಅಳ್ತಿರ್ತೈತೆ ಅದು. ನಿಂಗ್ ಕತ್ತೆ ಬೇಕು ತಾನೆ, ಕತ್ತೆ ತೋರಿಸ್ತೀನಿ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು, ಆ, ಇಲ್ಲಿದೆ ನೋಡ್ ಕತ್ತೆ ಅಂತ ತೋರಿಸ್ತೀನಿ. ಅಯ್ಯೋ ಹೌದು ಅಮ್ಮ, ಎಷ್ಟ್ ಚೆನ್ನಾಗಿದೆ ಕತ್ತೆ, ಎಷ್ಟ್ ಚೆನ್ನಾಗಿದೆ ಕತ್ತೆ, ಹ್ಮ್ ಮತ್ತೆ ಮತ್ತೆ ನನ್ ಕತ್ತೆ ಮೇಲೆ ಹತ್ಬೇಕಲ್ಲ ಅಂತ. ಆ, ಸರಿ ಸರಿ ಆಯ್ತು ಅಂತ ಹತ್ತಿಸ್ತಾನೆ. ಮತ್ತೆ ಅದು ಅಷ್ಟಕ್ಕೆ ಮುಗಿಯಂಗಿಲ್ಲ ಮಗು ಆಟ. ಆ, ಅಮ್ಮ ಅಮ್ಮ ನೀನು ಹತ್ತಮ್ಮ ಕತ್ತೆ ಮೇಲೆ ಆ ಅಂತ ಅಂತಂತಾನೆ. ಅವಾಗ ಅವರಪ್ಪ ಏನಂತಾನೆ, ಆ ಮತ್ತೆ ಮಗು ನನ್ನ ಹತ್ತಂತ ಹೇಳ್ತಾ ಇದ್ದಾನ್ರಿ, ಏನ್ ಮಾಡೋದು ಅಂತ ಅವ್ರ ಹೆಂಡತಿ ಅಂತ. ಆಯ್ತು ಆಯ್ತು, ಸಿಕ್ಕಿದ್ದೆ ಚಾನ್ಸು ಅಂತ ಹತ್ತು, ನೀನು ಹತ್ತು, ಯಾಕಂದ್ರೆ ಸಾಕಷ್ಟು ಕೋಪ ಇರ್ತೈತಲ್ಲ ಗಂಡ ಹೆಂಡತಿ ನಡುವೆ, ಏನಾದ್ರು ಜಗಳ ಮನಸ್ತಾಪ, ಅವ್ರು ಇವ್ರನ್ ಕಾಡ್ಸೋದೆಲ್ಲ ಇರುತ್ತಲ್ಲ, ಸಿಕ್ಕಿದ್ದೆ ಚಾನ್ಸ್ ಅಂತ ಅವಳು ಹತ್ತುತ್ತಾಳೆ. ಮತ್ತೆ ಮಗು ಮತ್ತೆ ಇನ್ನೊಂದು ಆಸೆ ಇಡುತ್ತೆ, ಅಮ್ಮ ಅಮ್ಮ ನಿಂತಲೇ ಬೇಡ, ಒಂದ್ ರೌಂಡ್ ಒಂದ್ ನಾಲ್ಕೈದು ರೌಂಡ್ ಹಾಕೋಣಮ್ಮ. ಸರಿ ಆಯ್ತು, ಹಾಗೆ ಬಿಡ್ಲಿ ತಾಯಿ, ಹತ್ರಿ ಹತ್ರಿ ಅಂತ ಹೇಳಿ ಒಂದ್ ನಾಲ್ಕು ರೌಂಡ್ ಹಾಕ್ತಾನೆ. ಇಲ್ಲಿ ನಮ್ಗೆ ಏನಪ್ಪ ಗೊತ್ತಾಗುತ್ತೆ ನೋಡ್ರಿ, ಅವನು ಒಂದ್ ಊರಿನ ಒಂದ್ ಜಿಲ್ಲೆಯ ಡಿ ಸಿ ಆಗಿರ್ತಾನೆ. ಡಿ ಸಿ ಆಗಿದ್ರು ಕೂಡ ಮಗನ ಒಂದು ಇ- ಇಚ್ಛೆಯನ್ನ ಆ ಈಡೇರ್ಸೋಕೋಸ್ಕರ ತಾನು ಕತ್ತೆನೂ ಕೂಡ ಆಗಿ ಮಗನ ಇಚ್ಛೆನ ಆ ಈಡೇರಿಸ್ತಾನೆ. ಸೊ ಇಲ್ಲಿ ಭಗವಂತ ಏನಪ್ಪಾ ಅಂದ್ರೆ ಈ ಜಗದಾದಿ ಒಡೆಯ ನಮ್ಮ ಭಗವಂತ ಪರಮಾತ್ಮ ಏನಪ್ಪಾ ಇದಾನಂದ್ರೆ ಈ ಪ್ರಪಂಚಕ್ಕೆ ಒಡೆಯ, ಜಗದಾದಿ ಒಡೆಯ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮನ್ನ ಇವತ್ತೆಲ್ಲರನ್ನು ಇವತ್ತು ಸೃಷ್ಟಿ ಮಾಡಿದ ಪರಮಾತ್ಮ ತಾನು ಕೂಡ ಇವತ್ತು ಭಕ್ತರ ಒಂದು ಇಷ್ಟಾರ್ಥಕ್ಕೋಸ್ಕರ ಅಥವಾ ಭಕ್ತ ಒಂದು ಸಂಕಷ್ಟದಲ್ಲಿದ್ದಾಗ, ನೀವು ಭಕ್ತ ಕುಂಬಾರ ಇದನ್ನ ಚಲನಚಿತ್ರ ನೋಡಿರಬಹುದು. ಹೇಮರೆಡ್ಡಿ ಮಲ್ಲಮ್ಮನ ಕತೆ ನೀವು ಕೇಳಿರ್ತೀರಿ. ಹೇಮರೆಡ್ಡಿ ಮಲ್ಲಮ್ಮನಿಗೆ ಆ ಆಕೆಗೆ ಸಹಾಯಕ್ಕೆ ಆಗಿ ದೇವರು ಅವನ ಆಕೆಯ ಮನೆಯಲ್ಲಿ ಆಳಾಗಿ ಕೆಲಸ ಮಾಡ್ತಾನೆ ಅಂತ ನಾವು ಓದಿರ್ತೀವಿ. ಸೊ ಅದೇ ರೀತಿ ಭಕ್ತ ಕುಂಬಾರ ಮೂವಿ ಒಳಗೆ ಅಲ್ಲಿ ಕೂಡ ಕೈಯನ್ನ ಕಳ್ಕೊಂಡಾಗ ಭಕ್ತ ಕುಂಬಾರ ಏನು ಕೆಲಸ ಮಾಡುವ ಕೈಯನ್ನ ಕಳ್ಕೊಂಡಿರ್ತಾನಲ್ಲ, ಆ ಕೈಯನ್ನ ಕಳ್ಕೊಂಡ ಇಲ್ಲ ಕೈ ಅವನು ಕತ್ತರಿಸ್ಕೊಂತಾನೆ ತಾನು ಮಾಡಿದ ಮಗುವನ್ನ ಇದ್ರಲ್ಲಿ ಮಣ್ಣಲ್ಲಿ ತುಳಿದಿದ್ದಕ್ಕೋಸ್ಕರ ಎಂತ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ತನ್ನ ಕೈಯನ್ನ ಕತ್ತರಿಸ್ಕೊಂಡಾಗ ಭಕ್ತನ ಒಂದು ಆ ಪೋಷಣೆ ಮಾಡ್ಲಿಕ್ಕೆ, ಅವನ ನೋಡ್ಕೊಳ್ಳಿಕ್ಕೆ ಭಕ್ತ ದೇವ್ರ ಏನ್ ಮಾಡ್ತಾನೆ, ಒಬ್ಬ ಏನು ಕುಂಬಾರನ ವೇಷ ಧರಿಸಿ ಅವ್ರ ಮನೆಗ್ ಬಂದು ಅವನ ಹುಷಾರ್ ಮಾಡ್ತಾನೆ. ಇಂಥವೆಲ್ಲ ಕಥೆಗಳನ್ನ ನಾವು ಕೇಳ್ತಾ ಇರ್ತೀವಿ. ನಾವಿಲ್ಲಿ ತಿಳ್ಕೊಂತೀವಿ ಭಕ್ತಿ ಅಂದ್ರೆ ಆ ಇಲ್ಲ ಪರ್ ಭಗವಂತನಿಗೆ ನಾವು ಹರಕೆ ಹೊತ್ಬೇಕು, ಎಲ್ಲೋ ಕಾಶಿಗೆ ಹೋಗಿ ಅಲ್ಲಿ ನೀರಲ್ಲಿ ಮುಳುಗಿ ಎದ್ಬಿಟ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗ್ತತಿ, ಹರಕೆ ಹೊತ್ಕೊಂಡು ಪ್ರತಿ ವರ್ಷ ಬಂದು ಇಲ್ಲಿ ಅಭಿಷೇಕ ಮಾಡಿಸ್ಬೇಕು, ಹಿಂಗೆಲ್ಲ ನಾವು ಮೂಢನಂಬಿಕೆಯಲ್ಲಿ ಇವತ್ತು ನಾವು ಜೀವನ ಕಳೀತಾ ಇದೀವಿ. ಸೊ ಭಗವಂತ ನಮ್ಮಿಂದ ಏನಪ್ಪಾ ಕೇಳ್ತಾನಂದ್ರೆ ನಿಷ್ಕಲ್ಮಶವಾದ ಭಕ್ತಿ, ಏನು ಕೇಳಂಗಿಲ್ಲ, ಅಷ್ಟ ಐಶ್ವರ್ಯ ಏನನ್ನು ಕೇಳೋದಿಲ್ಲ. ಸೊ ಈ ರೀತಿ ಇಂಥ ಒಂದು ಪರಮಾತ್ಮನ ಕೃಪೆಗೆ ನಾವೆಲ್ಲ ಭಗವಂತನ ಕೃಪೆಗೆ ಪಾತ್ರರಾಗ್ಬೇಕಂದ್ರೆ ಇಂಥ ಒಂದು ಸತ್ಸಂಗಗಳಿರಬಹುದು. ನೀವು ಬದುಕು ಇವಾಗ ನೋಡಿ, ಭಕ್ತಿ ಅಂದ್ರೆ ಏನು, ನಾನ್ ನಿಮ್ ಜೊತೆ ಮಾತಾಡೋದಿರಬಹುದು, ನೀವು ನನ್ ಜೊತೆ ಮಾತಾಡೋದಿರಬಹುದು, ನಾವೆಲ್ಲರೂ ಒಬ್ರ ಒಬ್ರ ಜೊತೆ ಒಬ್ರು ಹಿಂಗ್ ಒಡನಾಟ ಮಾಡ್ತೀವಲ್ಲ, ಏನೋ ಒಂದು ಮನಸ್ಸಿನೊಳಗ ನಿರೀಕ್ಷೆ ಇಟ್ಕೊಳ್ದಿರ ಭಕ್ತಿಯಿಂದ ಒಂದು ಪ್ರೀತಿಯಿಂದ ಏನ್ ಮಾತಾಡ್ತೀವಿ ಅದು ಕೂಡ ಭಕ್ತಿ ಅಂತ ಹೇಳ್ತಾರೆ. ನಾವ್ ಮಾಡೋ ಕೆಲಸ ಇರಬಹುದು, ನಾವ್ ಮಾಡುವಂತ ಕಾಯಕ ಇರಬಹುದು. ಇನ್ನೊಬ್ರು ಶರಣರು ಬರ್ತಾರೆ ಇನ್ನು ಹನ್ನೆರಡನೇ ಶತಮಾನದಲ್ಲಿ, ಮಾದಾರ ಚೆನ್ನಯ್ಯ ಅಂತ ಹೇಳಿ, ಕಂಚಿ ಪಟ್ಟಣ ನೀವು ಕೇಳಿರ್ಬೋದು, ಕರಿಕಾಲ ಚೋಳ ಹಿಸ್ಟ್ರಿ ಒಳಗ್ ಬರ್ತೈತಿ. ಸೊ ಕರಿಕಾಲ ಚೋಳ ಚೋಳ ಏನ್ ಮಾಡ್ತಾರೆ, ತುಂಬಾ ಅಹಂಕಾರದಿಂದ ಮೆರಿತಿರ್ತಾನೆ. ಅಂದ್ರೆ ನಾನೇ ಭಕ್ತಿ ಮಾಡೋದು ಈ ಈ ರಾಜ್ಯದಲ್ಲಿ, ನನ್ನಷ್ಟು ಭಕ್ತಿ ಪರಮಾತ್ಮನಿಗೆ ಅವನು ತುಂಬಾ ಆ ಭಗವಂತನಿಗೆ ತುಂಬಾ ಚೆನ್ನಾಗಿ ನಡ್ಕೊಂತ ಇರ್ತಾನೆ. ಅವನು ಅಹಂಕಾರದಿಂದ ಮೆರಿತಿರ್ತಾನೆ, ಇಲ್ಲ ನನ್ನಷ್ಟು ಭಕ್ತಿ ಯಾರು ಮಾಡಂಗಿಲ್ಲ. ಹೀಗೆ ಒಂದಿನ ಹೋಗ್ತಿರ್ಬೇಕಾದ್ರೆ ಆ ಭಗವಂತ ಒಬ್ಬ ಮನುಷ್ಯನ ವೇಷ ಧರಿಸಿ ಆ ಏನು ಮಾದಾರ ಚೆನ್ನಯ್ಯನ ಮನೆಗೆ ಹೋಗಿ ಅಂಬ್ಲಿ ಉಂಡು ಬರ್ತಾನೆ. ಅಲ್ಲಿ ಹೋಗಿ ಶಿವ ಏನ್ ಮಾಡಿ ಅವನ ಆ ಮಾದಾರ ಚೆನ್ನಯ್ಯನ ಮುಂದೆ ಪ್ರಕಟ ಆಗಿ ಅವನ ಭಕ್ತಿ ಅಂದ್ರೆ ತುಂಬಾ ಭಕ್ತಿಯಿಂದ ಅವನು ಕಾಯಕ ಮಾಡ್ತಾ ಆ ಅಂಬ್ಲಿ ಒಂದು ಉಂಡು ತಮ್ಮ ಜೀವನವನ್ನ ಸಾಗಿಸ್ತಾ ಇರ್ತಾನೆ. ಯಾರು? ಮಾದಾರ ಚೆನ್ನಯ್ಯ. ಹೀಗೆ ಅವರು ಮಾಡ್ಬೇಕಾದ್ರೆ ಅವರ ಮನೇಲಿ ಆ ರಾಜನ್ ಮನೆಗೆ ಹೋದಾಗ ಅವ್ರು ಕೊಟ್ಟಂತ ಏನೋ ಒಂದ್ ಏನ್ ತಗೊಂಡ್ ಹೋಗಿರ್ತಾನ ದೇವಸ್ಥಾನಕ್ಕೆ ರಾಜ, ಅದನ್ನೇನು ಸ್ವೀಕಾರ ಸ್ವೀಕಾರ ಮಾಡಂಗಿಲ್ಲ. ಸೊ ಅದೇ ರೀತಿ ಸುದ್ದಿ ಆಗ್ಬಿಡುತ್ತೆ, ಮಾದಾರ ಚೆನ್ನಯ್ಯನ ಮನೆಗೆ ಹೋಗಿ ಭಗವಂತ ಪ್ರಕಟ ಆಗಿ ಅವ್ನ್ ಮಾಡಿದಂತ ಅಂಬಲಿಯನ್ನ ಕುಡ್ದ ಅಂತ ಹೇಳಿ ಹೀಗೆ ದೊಡ್ಡ ಸುದ್ದಿ ಆಗಿರುತ್ತೆ. ಸೊ ಇದನ್ನ ಏನೋ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಹೇಳಿ ಕರಿಕಾಳ ಚೋಳ ಮಾದಾರ ಚೆನ್ನಯ್ಯನ ಮನೆಗೆ ಬಂದು ಅಲ್ಲಿ ಸ್ವತಃ ಅವನು ಪ್ರತ್ಯಕ್ಷವಾಗಿ ಕಾಣ್ತಾನೆ. ದೇವರು ಪ್ರತ್ಯಕ್ಷ ಆಗಿ ಅವನು ಮಾಡಿದಂತ ಅಂಬಲಿಯನ್ನು ಉಂಡು ಪ್ರಸನ್ನನಾಗಿ ಅವನಿಗೆ ಪ್ರಕಟ ಆಗಿ ನೋಡ್ದ. ಅಂದ್ರೆ ಯಾಕೆ ಅಂದ್ರೆ ಅವನು ಮಾದಾರ ಚೆನ್ನಯ್ಯ ತುಂಬಾ ಬೇಜಾರ್ ಮಾಡ್ಕೊಂತ, ಯಾಕಪ್ಪ ಭಗವಂತ, ನಾನು ನನ್ನದೇ ಆದ ಗುಪ್ತ ಭಕ್ತಿಯಲ್ಲಿ ನಾನು ಆನ್- ಆನಂದ ಸಾಗರದಲ್ಲಿ ತೇಲಾಡ್ತಾ ಇದ್ದೆ, ಸಂತೋಷವಾಗಿ ಬದುಕ್ತಾ ಇದ್ದೆ, ನೀನ್ ಯಾಕೆ ಅದನ್ನ ಎಲ್ಲರಿಗೂ ಗೊತ್ತಾಗೋ ಹಾಗೆ ಅದನ್ನ ಪ್ರಕಟ ಮಾಡದೆ ಅಂತ ಹೇಳಿ ತುಂಬಾ ಬೇಜಾರ್ ಮಾಡ್ಕೊಂಡು ಕರಿಕಾಲ ಚೋಳನ ಹತ್ರ ಕತ್ತಿ ಇರುತ್ತೆ, ಆ ಕತ್ತಿ ತಗೊಂಡು ತನ್ನ ಶಿರಾನ ಕಟ್ ಮಾಡ್ಕೊಳಕ್ ಹೋಗ್ತಾನೆ. ಯಾರು? ಮಾದಾರ ಚೆನ್ನಯ್ಯ. ಅಲ್ಲಿ ಭಗವಂತ ಬಂದು, ಇಲ್ಲಪ್ಪ, ನಿನ್ನ ಗುಪ್ತ ಭಕ್ತಿ ಎಲ್ಲರಿಗೂನು ಒಂದು ಮಾದರಿಯಾಗ್ಲಿ, ಎಲ್ಲ ಜನರಿಗೂ ಮಾದರಿ ಆಗ್ಲಿ ಅನ್ನೋ ಉದ್ದೇಶದಿಂದ ನಾನು ಹೀಗ್ ಮಾಡ್ದೆ, ಆ ನಂಗೆ ತುಂಬಾ ಸಂತೋಷ ಆಗಿದೆ, ನೀ ಬೇಜಾರ್ ಮಾಡ್ಕೋಬೇಡ ಅಂತ ಆ ಪರಮಾತ್ಮ ಅವನಿಗೆ ಏನೋ ಆ ಸಮಾಧಾನ ಮಾಡ್ತಾನಂತೆ. ಸೊ ಅವಾಗ ಅವ್ನ್ ಮಾದಾರ ಚೆನ್ನಯ್ಯ, ಇಲ್ಲ ಇಲ್ಲ, ನೀವು ತುಂಬಾ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟಿ ನೀನ್ ಭಗವಂತ, ನಾನ್ ಹೇಗೋ ನನ್ನ ಜೀವನ ಸಂತೋಷವಾಗಿ ಸಾಕ್ತಾ ಇದ್ದೆ, ಇವಾಗ ನೀನ್ ಈ ರೀತಿ ಮಾಡಿದ್ರಿಂದ ಜನ ನನ್ ನೋಡೋ ರೀತಿ ಬೇರೆ ಆಗ್ತದೆ. ಇಲ್ಲ, ಮಾದಾರ ಚೆನ್ನಯ್ಯನಿಗೆ ದೇವರು ಪ್ರತ್ಯಕ್ಷ ಆಗಿ ಎಲ್ಲ ಅಷ್ಟ ಐಶ್ವರ್ಯ ಕೊಡ್ತಾನೆ, ಮತ್ತ ಅವ್ನ್ ಭಕ್ತಿ ಒಲಿತಾನೆ, ಅವ್ನ್ ಮಾಡ್ದಂತ ಅಂಬ್ಲಿ ಕುಡಿಲಿಕ್ಕೆ ಬರ್ತಾನೆ ಅಂತಂದ ಅಂದಾಗ ನನಗೆ ತುಂಬಾ ಒಂದು ಮುಜುಗರ ಆಗುತ್ತೆ. ಇಲ್ಲ, ನಾನು ಅವಾಗ ಏನ ಕರಿಕಾಳ ಚೋಳಂಗೆ ಸ್ವಲ್ಪ ಜ್ಞಾನೋದಯ ಆಗುತ್ತೆ. ಇಲ್ಲ, ನಾನ್ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ ಅವನ್ ಮಾದಾರ ಚೆನ್ನಯ್ಯನಿಗೆ ಒಂದು ಕುದುರೆ ಮೇಲೆ ಅಂಬಾರಿ ಅಂಬಾರಿ ಇಟ್ಟು, ಆನೆ ಮೇಲೆ ಅಂಬಾರಿ ಇಟ್ಟು, ಅಂಬಾರಿ ಮೇಲೆ ಒಂದು ಬಂಗಾರದ ಆ ರಥದ ಮೇಲೆ ಮಾದಾರ ಚೆನ್ನಯ್ಯನ ಕೂರ್ಸ್ಬಿಟ್ಟು ಅವನಿಗೆ ಊರೆಲ್ಲ ಮೆರವಣಿಗೆ ಮಾಡಿ ಅವನಿಗೆ ಒಂದು ಗೌರವವನ್ನ ಸಲ್ಲಿಸ್ತಾನ. ಯಾರು? ಕರಿಕಾಳ ಚೋಳ. ಸೊ ಇದೆಲ್ಲ ಆದ್ಮೇಲೆ ಇಲ್ಲ, ಅವನಿಗೆ ತುಂಬಾ ಮುಜುಗರ. ಯಾಕಂದ್ರೆ ತುಂಬಾ ಸಾಮಾನ್ಯ ಜನರು, ಸ್ವಾಭಿಮಾನಿಗಳು, ತುಂಬಾ ಭಕ್ತಿಯಿಂದ ಬದುಕದಂತ ಜೀವಿಗಳು, ಆಡಂಬರ, ದೇವ್ರು ಯಾವತ್ತೂ ಆಡಂಬರ ಬಯಸಂಗಿಲ್ಲ. ಸೊ ಅದೇ ರೀತಿ ಮಾದಾರ ಚೆನ್ನಯ್ಯ ಇಲ್ಲ, ನಾನು ಈ ಊರಲ್ಲಿ ಇರಲ್ಲ ಅಂದ್ಬಿಟ್ಟು ಆ ಆ ಊರ ಕಂಚಿ ಪಟ್ಟಣವನ್ನ ಬಿಟ್ಟು ಬಸವ ಕಲ್ಯಾಣಕ್ಕೆ ಬಂದು ಬಸವಣ್ಣನವರ ಒಂದು ಸಾನ್ನಿಧ್ಯದಲ್ಲಿ ಅದೇ ಕಾಯಕವನ್ನ ಮಾಡ್ತಾ ಅಲ್ಲಿ ಜೀವನವನ್ನ ಸಾಕ್ತಾನೆ. ಸೊ ಅದೇ ರೀತಿ ಇಂಥ ಒಂದು ಶರಣ, ಇಂಥ ಒಬ್ಬ ಶರಣ, ಇವ ಒಬ್ರಲ್ಲ, ಸಾಕಷ್ಟು ಜ ಶರಣರು ಭಕ್ತಿ ಪೂರ್ವಕವಾಗಿ ತಾವು ಮಾಡ್ತಕ್ಕಂತ ಕಾಯಕ, ಕಾಯಕದಿಂದ ಬಂದಂತ ಎಷ್ಟೇ ಒಂದು ಹಣ ಇರಬಹುದು, ಎಷ್ಟೇ ಒಂದು ಸಂಪಾದನೆ ಇರಬಹುದು, ಆ ಸಂಪಾದನೆಯಲ್ಲಿ ತಮಗೊಂದ್ ಸ್ವಲ್ಪ ಉಳಿದಿದ್ದನ್ನ ಸಮಾಜಕ್ಕೆ, ದೀನ ದಲಿತರಿಗೆ ಸಹಾಯ ಮಾಡಿ ದಾಸೋಹ ಮಾಡ್ತಾ ತುಂಬಾ ಸಂತೋಷವಾಗಿ ಬದುಕನ್ನ ಹನ್ನೆರಡು ಶತಮಾನದಲ್ಲಿ ಕಟ್ಕೊಂಡಿದ್ದನ್ನ ನಾವು ನೋಡ್ತೀವಿ, ಓದ್ತೀವಿ. ತುಂಬಾ ಸಾಕಷ್ಟು ವಚನ ಸಾಹಿತ್ಯವನ್ನು ಕೂಡ ನಮಗಾಗಿ ಅವರು ಬಿಟ್ಟು ಹೋಗಿದ್ದಾರೆ. ಸೊ ಆ ವಚನ ಸಾಹಿತ್ಯದಲ್ಲಿ ಬರ್ತಕ್ಕಂತ ಒಂದು ಏನು ಇದು ನಾದಪ್ರಿಯ ಶಿವನಲ್ಲವಯ್ಯ, ಇದೇನು ವಚನ ಹೇಳಿದ್ನಲ್ಲ, ಈ ವಚನದಲ್ಲಿ ಹೇಳ್ತಾರೆ ಯಾರು? ಬಸವಣ್ಣನವರು. ನಾದಪ್ರಿಯ ಅಂದ್ರೆ ನೀವು ಸಂತೋಷವಾಗಿ ಯಾವ್ದೋ ಒಂದು ಸಂಗೀತ ಕಾರ್ಯಕ್ರಮ ನಡೀತಾ ಇದೆ ಅಂತ ತಿಳ್ಕೊಳ್ರಿ, ಹಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ರಿ, ಅಥವಾ ಭಗವಂತನ ಮುಂದೆ ಪ್ರೇಯರ್ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ರಿ. ಮಾಡುವಾಗ ಮಾಡುವಾಗ ನಾದ ಇರಬಹುದು, ಸಂಗೀತ ಇರಬಹುದು, ಬಟ್ ನಿಮ್ಮ ಒಳಗಿಂದ ಭಕ್ತಿ ಇದೆಯಾ ಅದನ್ನ ನೋಡ್ತಾನೆ ಭಗವಂತ ಅಂತ ಬಸವಣ್ಣವ್ರು ಹೇಳ್ತಾನೆ. ಅಂದ್ರೆ ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ. ಅಂದ್ರೆ ಆ ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯಿತು ಅಂದ್ರೆ ನಾವು ಎಷ್ಟೇ ವೇದ ಪುರಾಣ ಸಾಹಿತ್ಯ ಓದ್ಲಿ, ವಿದ್ಯಾವಂತರಾಗಲಿ, ನಾವು ಬದುಕುವಂತ ರೀತಿ, ನಾವು ಪರಮಾತ್ಮನಿಗೆ ಏನ್ ಸಲ್ಲಿಸ್ತೀವಿ, ಏನ್ ಓದ್ ಆ, ಭಗವಂತನ ಭಕ್ತಿ ಏನ್ ಮಾಡ್ತಾ ಇರ್ತೀವಿ ಅಂದ್ರೆ ನಿಷ್ಕಲ್ಮಶವಾದ ಭಕ್ತಿ ಇದೆಯಾ ನಮ್ಮೊಳಗೆ, ಅಂದ್ರೆ ನಮ್ಮ ಅಂತರಾಳದಿಂದ ಭಕ್ತಿ ಬರ್ತಾ ಇದೆಯಾ, ಅದನ್ನ ಮಾತ್ರ ಭಗವಂತ ನೋಡ್ತಾನೆ. ಆಡಂಬರ ಯಾವತ್ತೂ ಪರಮಾತ್ಮ ನೋಡಲ್ಲ ಅನ್ನೋದನ್ನ ಇಲ್ಲಿ ಬಸವಣ್ಣವರು ಈ ಒಂದು ವಚನದಲ್ಲಿ ಹೇಳ್ತಾರೆ. ಒಟ್ಟಾರೆಯಾಗಿ ಭಕ್ತಿ ಅಂದ್ರೆ ದೇ- ಹೋಗಿ ಭಗವಂತನ ಪೂಜೆ ಮಾಡಿ ಊದುಕಡ್ಡಿ ಹತ್ತಿ ಏನು ಕರ್ಪೂರ ಬೆಳಗ್ಗೆ ಅದು ಮಾತ್ರ ಭಕ್ತಿ ಅಲ್ಲ. ಭಕ್ತಿ ಅನ್ನೋ ಭಕ್ತಿ ಅನ್ನೋದು ಆ, ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ಕ್ಷಣದಲ್ಲಿ ನಾವು ಮಾಡುವಂತ ಕೆಲಸಗಳಲ್ಲಿರಬಹುದು, ನಾವು ನೋಡುವಂತ ನೋಟದಲ್ಲಿರಬಹುದು, ನಾವು ಇನ್ನೊಬ್ಬರ ಜೊತೆ ಮಾತಾಡುವಂತ ರೀತಿಯಲ್ಲಿರಬಹುದು, ನಾವು ಮಾಡುವಂತ ಕಾಯಕದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಭಕ್ತಿ. ಭಕ್ತಿ ಅನ್ನೋದು ಅದು ಒಂದು ತಪಸ್ಸಿದ್ದ ಹಾಗೆ. ಆ ಭಕ್ತಿನ ಯಾರು ಆ, ಒಂದು ಒಳ್ಳೆ ಮನಸ್ಸಿಂದ, ಒಳ್ಳೆ ಅಂದ್ರೆ ಸಮರ್ಪಣಾ ಭಾವ ಇರ್ಬೇಕು ನಮ್ಮಲ್ಲಿ. ಯಾವುದೇ ಒಂದ್ ಕೆಲಸ ತಗೊಳ್ರಿ, ಬರೀ ಭಕ್ತಿ ಅಲ್ಲ, ಭಗವಂತನಿಗೆ ಮಾಡೋದು ಆ ಭಕ್ತಿ ಅಲ್ಲ, ವ್ರತ ಮಾಡೋದು ಅದು ಮಾತ್ರ ಭ- ಅದು ಭಕ್ತಿನೇ, ಅದು ಭಕ್ತಿಯ ಒಂದು ಭಾಗ ಮಾತ್ರ. ಆ ಭಕ್ತಿಯನ್ನ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದು ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಸೊ ಈ ರೀತಿ ನಾವು ಒಂದು ನಿಷ್ಕಲ್ಮಶವಾದ ಭಕ್ತಿಯನ್ನು ದೇವರಿಗೆ ಸಮರ್ಪಣೆ ಮಾಡಿದ್ದೇ ಆದ್ರೆ ನಾವು ಏನು ಜೀವನದಲ್ಲಿ ಒಂದು ತಮ್ಮ ವ್ಯಕ್ತಿತ್ವ ಇರಬಹುದು, ನಮ್ಮ ಬದುಕನ್ನು ಒಳ್ಳೆ ರೀತಿಯಲ್ಲಿ ಕಟ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಈ ಒಂದು ವಚನದಲ್ಲಿ, ಈ ಒಂದು ಚಿಂತನದಲ್ಲಿ ನಾವು ಅರ್ಥ ಮಾಡ್ಕೊಂಡು ಅದೇ ರೀತಿ ನಾವು ಮುಂದೆ ಹೋಗೋಣ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.